ದಿನಾಂಕ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರವಿ ರವಿಕುಮಾರ್ ಎಸ್ ಮೇಲಿಕೇರಿ ಸಾಕಿನ್ ಅಗರಕೇರಿ ಇವರ ದುರ್ಘಟನೆಯನ್ನು ಕ- ಖಂಡಿಸಿ ಇವತ್ತು ನಮ್ಮ ವಕೀಲರ ಸಂಘದಲ್ಲಿ ಇವರು ವಿರುದ್ಧ ಯಾರೇ ಜಾಮೀನು ಹಾಕಿದ್ರು ಈ ಜಾಮೀನು ಯಾರು ವಕೀಲರು ಹಾಕ್ಬಾರ್ದು ಫಸ್ಟ್ಗೆ ನಿರ್ಣಯ ಕ- ನಿರ್ಣಯ ಮಂಡಿಸಲಾಯಿತು. ಸದರಿ ನಿರ್ಣಯಕ್ಕೆ ನಮ್ಮ ಎಲ್ಲ ಹಿರಿಯ ಮತ್ತು ಕಿರಿಯ ನ್ಯಾಯವಾದಿಗಳು ಅದಕ್ಕೆಲ್ಲ ಒಪ್ಪಿಕೊಂಡು ಯಾರೂ ಜಾಮೀನು ಹಾಕ್ಲಾರಂಗೆ ನಾವು ನೋಡ್ಕೋತೇವೆ. ಅದೇ ರೀತಿ ನಮ್ಮ ಈ ಕಾರ್ಯಕಲಾಪಗಳಿಂದ ಇವತ್ತಿನ ದಿವಸ ನಾವು ದೂರ ಉಳಿದೆವು. ಇದು ಕೋರ್ಟ್ ಕಲಾಪಗಳಿಂದ ದೂರ ಉಳಿದು ಇವತ್ತು ಇಡೀ ಜಿಲ್ಲಾಧಿಕಾರಿಗಳಿಗೆ ಇದು ನಮ್ಮ ಮನವಿಯನ್ನು ಕೊಟ್ಟು, ಅದೇ ರೀತಿ ವರಿಷ್ಠಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಇವರಿಗೂ ಮನವಿ ಕೊಟ್ಟಿರ್ತೇವೆ. ಆದ ಕಾರಣ ಈ ಘಟನೆಯ ಸೂಕ್ತ ಸೂಚ್ಯತೆಯಿಂದ ಸತ್ಯಾಂಶ ಹೊರಬರುತ್ತನ ಇದು ಕಂಡುಹಿಡಲಿ ಪೊಲೀಸ್ ಅಧಿಕಾರಿಗಳು ಅಂತೇಳಿ ಇವತ್ತು ನಾವು ಮನವಿ ಕೊಟ್ಟಿದ್ದೆವು. ಹೀಗಾಗಿ
ಸರ್, ಏನು ಘಟನೆ ಏನಾಗ್ಯದ ನಿನ್ನೆ?
ಘಟನೆ ಆಗಿದ್ದು ನಮಗೆ
ಘಟನೆ ಸಮಂಜಸವಾಗಿ ಯಾವುದೂ ಗೊತ್ತಿಲ್ಲ.
ಅವ್ರು ಮಾತಾಡಿ ಸರ್, ಅವರು ಮಾತಾಡ್ರಿ ಸರ್, ನೀವು ವಕೀಲ ಮಾಡಿದ್ರೆ ಹೆಂಗ್ರಿ?
ಘಟನೆ ಬಗ್ಗೆ ನಮಗೆ ಪರ್ಫೆಕ್ಟಾಗಿ ಯಾವ್ದು ಐಡಿಯಾ ಇಲ್ಲ. ಆ ಸೂಕ್ತ ತನಿಖೆ ಮಾಡೋದ್ರಿಂದ ಅದು ಘಟನೆ ಏನು ಅನ್ಬೋದು ಕಂಡು ಬರ್ತದೆ. ಇವತ್ತು ನಾವು ಯಾ ಇವತ್ತು ಯಾಕೆ ಇದು ಕಾರ್ಯಕಲಾಪ ದೂರ ಹೋದ್ವಿ ಅಂದ್ರೆ, ಒಬ್ಬ ಯುವ ವಕೀಲ, ಆ ವಕೀಲರು ಇದೇ ಟೈಮ್ ಇದೆ ಅದು ಘಟನೆ ಅವ್ರದ್ದು ಏನೇ ಈ ವೈಯಕ್ತಿಕ ಇರ್ಲಕ್ಕ, ಆ ವಕೀಲರಿಂದ ದುರ್ಗ ಅನಾಹುತ ಘಟನೆ ನೋಡಿದ್ರೆ ಅದು ಒಂದು ಟೈಪ್ ಇದು ಒಂದು ಚಿತ್ರ ವಿಷಯ ಅಂತ ಅನುಮಾನಾಸ್ಪದ ಅನುಮಾನಾಸ್ಪದ ಅನ್ನಿಸ್ತದೆ. ಹೀಗಾಗಿ ಆ ಘಟನೆ ಸತ್ಯಾಂಶ ಹೊರಗೆ ಬರೋ ಸಂಬಂಧ ನಾವು ಕೋರ್ಟ್ ಕಾರ್ಯಕಲಾಪ ದೂರ ಉಳಿದೆವು. ಸೂಕ್ತವಾದ ತನಿಖೆ ಮಾಡಿ.
ಸರ್, ನಿನ್ನೆ ನೀವು ಘಟನಾ ಸ್ಥಳಕ್ಕೆ ಹೋಗಿದ್ರಿ, ನೋಡಿರಿ ನೀವು ಬೈಕ್ ಎಲ್ಲೇ ಇತ್ತು, ಅವ್ರ ಶವ ಎಲ್ಲಿ ಪತ್ತೆ ಆಗಿದೆ ನೋಡಿದ್ರಿ ನೀವು?
ಸಿ ಸಿ ಟಿ ವಿ ಎಲ್ಲ ನೋಡಿದ್ವಿ ನಾವು. ಸಿ ಸಿ ಟಿ ವಿ ನೋಡಿದ್ವಿ. ಕೆಲವೊಂದು ನಮಗೆ
ಈ ಈ- ಈ ಗಣೆ ಇದರಿಂದ ಬ- ಯಾವ್ದು ಬಸವನಗರದಿಂದ ಇಲ್ಲಿ ಗಾಡಿ ಆಕ್ಸಿಡೆಂಟ್ ಆಗಿದೆ. ಯಾಕಂದ್ರೆ ನಾವು ನೋಡಿದ್ರೆ ಗಾ- ಗಾಡಿ ಆಕ್ಸಿಡೆಂಟ್ ಆಗಿ ಆ ಮೂರು ಕಿಲೋಮೀಟರ್ ತನಕ ಗಾಡಿ ಬೌಡಿ ಹ್ಯಾಂಗೆ ಕುಂದಿರ್ತದ, ಅದು ನಮ್ಗೆ ವಂಡರಾಗ್ಯದ. ಇದು ಏನಾಗ್ಬಿಟ್ಟದ, ಗಾಡಿ ಹತ್ತಿ ನೀವು ಆಕ್ಸಿಡೆಂಟ್ ಆದ್ರೆ, ಯಾರೇ ಆಕ್ಸಿಡೆಂಟ್ ಆದ್ರೆ ಅಲ್ಲಿ ಗಾಡಿ ತರಬ್ತಾರೆ, ಸ್ಟಾಪ್ ಮಾಡ್ತಾರೆ.
ಸ್ಟಾಪ್ ಮಾಡ್ತಾರೆ.
ಇದು ಅಲ್ಲಿಂದ ಎಳ್ಕೊಂಡು ಹೋಗಿ ಅದು ಒಯ್ ಇದು ಯಾರು ನಮ್ಮ ಮೆಡಿಕಲ್ ಕಾಲೇಜಲ್ಲಿ, ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿಂದ ತೊಗೊಂಡು ಮನಗೂಳಿ ಕಾಲೇಜ್ ಹೋಗಿ ಸ್ಮಶಾನ ಬಲ್ಲಿ ಹೋಗೋದಾರ. ಇದು ನಮ್ಗೆ ಸಂಶಯ ಬಂದದ. ಈ- ಈ ಮಾಡೋ ಈ ಘಟನೆ ಹಿಂಗೆ ಆಗೋದ್ರಿಂದ ಸಂಶಯ ಬಂದದ. ಆ ಉದ್ದೇಶಕ್ಕಾಗಿ ನಾವು ಇದು ಕ- ಕಾರ್ಯಕ್ರಮ ದೂರ
ವೆಹಿಕಲ್ಗೆ ನಂಬರ್ ಇಲ್ಲ, ಅದು ಆಕ್ಸಿಡೆಂಟ್ ಮಾಡಿದ ವೆಹಿಕಲ್ಗೆ ನಂಬರ್ ಪ್ಲೇಟ್ ಇಲ್ಲ.
ಅದೇ ರೀತಿ ಈ ಇನೋವಾ ಗಾಡಿ ಅದಲ್ಲ, ಇನೋವಾ ಗಾಡಿಗೆ ಇದು ಇಲ್ಲ, ನಂಬರ್ ಇಲ್ಲ. ನಾವು ವಿಡಿಯೋ ನೋಡ್ಲಕ್ಕಾಗಿ, ಇದು ಫುಟೇಜ್ ನೋಡ್ಲಕ್ಕಾಗಿ ಯಾವುದೂ ನಂಬರ್ ಇಲ್ಲ, ಹಿಂದೂ ಇಲ್ಲ, ಮುಂದೂ ಇಲ್ಲ.
ಸರ್, ಇದು ಕೋರ್ಟಿಂದ ಏನು ಫಾಲೋಅಪ್ ಆಗಿತ್ತೇನೋ ಗಾಡಿ ಅಂತ ಏನು ನಿಮ್ಮ ಇದು?
ಅದು ನಮ್ಗೆ ಗೊತ್ತಿಲ್ಲ, ಅದು
ಆಗಿರ್ಬೋದು, ಆಗಿರ್ದೇನೋ ಇರ್ಬೋದು.
ಬ್ಲ್ಯಾಕ್ ಕೋಟಿಂಗ್ ಗಾಡಿ, ಬ್ಲ್ಯಾಕ್ ಕೋಟಿಂಗ್ ಗಾಡಿಗಳು ಗ್ಲಾಸ್ ಗ್ಲಾಸ್ಗೆ ಬ್ಲ್ಯಾಕ್ ಕೋಟಿಂಗ್
ಏನೋ ಬ್ಲಾಕ್ ಆಯ್ತು ಅಂತಂದ್ರು ನಮ್ಮ ವಕೀಲರು ಅದು ಹೇಳ್ತಾರೆ. ಅದು ನೋಡೇವು ಆಲ್ರೆಡಿ ಸ್ಪಾಟ್.
ಈಗ ನಗರದಲ್ಲಿ ಸಾಕಷ್ಟು
ಓಕೆ ಸರ್, ತಮ್ಮ ಹೆಸರು ಹೇಳಿ ಸರ್.
ಕಿರಣ್ಣ ಜಿ ಚಾಕ್ಶೆಟ್ಟಿ, ವಿಜಯಪುರ ವಕೀಲ ಸಂಘದ ಅಧ್ಯಕ್ಷ.
ನಿನ್ನೆ ವಕೀಲರ ಸಾವಿನ ಬಗ್ಗೆ ಸುದ್ದಿ ತಿಳಿದಾಗ ಭಾಳ ಆಘಾತ ಆಯಿತು.
ಒಬ್ಬ ಯುವ ವಕೀಲರ ಸಾವಿನ ಸುತ್ತ ಇವತ್ತು ಅನುಮಾನಗಳು ಕಾಡ್ತವೆ. ಆ ವಸ್ತುಸ್ಥಿತಿ ಏನಿದೆ, ನಿಜವಾದ ಸ್ಥಿತಿ ಏನಿದೆ ಅನ್ನೋದ್ರ ಬಗ್ಗೆ ಪೊಲೀಸರು ಭೇದಿಸಬೇಕಿದೆ. ಖಂಡಿತವಾಗಿ ಪೊಲೀಸರು ಸತ್ಯಾಸತ್ಯವನ್ನು ಭೇದಿಸ್ತಾರೆ ಅಂತಕ್ಕಂಥ ವಿಶ್ವಾಸ ನಮ್ಮ ವಕೀಲರ ಸಂಘಕ್ಕಿದೆ. ಇವತ್ತು ನಾವು ಆ ವಕೀಲರ ಸಾವಿನ ಘಟನೆಯನ್ನು ಖಂಡಿಸಿ ನಾವು ಜಿಲ್ಲಾ ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ನಾವು ನಮ್ಮ ಸಭಾಭವನದಲ್ಲಿ ದೊಡ್ಡ ಮೀಟಿಂಗನ್ನು ಮಾಡಿ ಈ ಘಟನೆಯನ್ನು ಖಂಡಿಸಿ ನಾವು ನ್ಯಾಯಾಲಯದ ಕರ್- ಕಾರ್ಯಕಲಾಪಗಳಿಂದ ನಾವೆಲ್ಲರೂ ದೂರ ಉಳಿದಿದ್ದೇವೆ. ವಿಶೇಷವಾಗಿ ಪೊಲೀಸ್ ಇಲಾಖೆಯವರು ಶೀಘ್ರವೇ ಇದನ್ನು ಲೇಟ್ ಮಾಡದೇ ಇದರ ಬಗ್ಗೆ ಶೀಘ್ರವೇ ತನಿಖೆ ಮಾಡಿ ಸಾರ್ವಜನಿಕರಿಗೆ ಸ್ಟೇಟ್ಮೆಂಟನ್ನು ಬಹಿರಂಗಗೊಳಿಸಬೇಕು. ಯಾಕಂದರೆ ಊಹಾಪೋಹಗಳಿಗಿಂತಲೂ ಸತ್ಯಾಸತ್ಯತೆ ಯಾವುದು ಅನ್ನೋದು ಬಹಿರಂಗ ಆಗಬೇಕು. ಇದನ್ನು ನಾವು ವಕೀಲ ಸಂಘದವರು ವಿನಂತಿ ಮಾಡ್ತೇವೆ. ಈ ಹಿನ್ನೆಲೆಯಲ್ಲಿ ವಕೀಲ ಸಂಘವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ತೆರಳಿ, ಬೈಕ್ ಮೇಲೆ ರ್ಯಾಲಿ ಮೂಲಕ ತೆರಳಿ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ವಿಶೇಷವಾಗಿ ಏನಂದರೆ, ಆ ಮನವಿ ಮೂಲಕ ಸರ್ಕಾರಕ್ಕೆ ಮತ್ತು ಮಾನ್ಯ ಎಸ್ ಪಿ ಅವರಿಗೂ ಕೂಡ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಮೂಲಕ.